ಇವತ್ತು ಏನು ನಮ್ಮ ಭಾಗದಲ್ಲಿ ಸೋಲದೇವನಹಳ್ಳಿ ಮತ್ತೆ ಎಂಟಗಾನಹಳ್ಳಿ, ತಿಪ್ಕೋನಹಳ್ಳಿ ಡ್ಯಾಮ್, ಮೋಟ್ಕಾನಹಳ್ಳಿ ಅಲ್ಲಿ ಒಂದು ವಿಮಾನ ನಿಲ್ದಾಣ ಮಾಡ್ತಾರೆ ಅಂತ ಊಹಾಪೋಹ ಇದೆ. ಅದೇ ರೀತಿ ಅವರು ಡ್ರೋನ್ ಮತ್ತೆ ಹೆಲಿಕಾಪ್ಟರ್ನ ಬಳಸಿ ಒಂದು ಸರ್ವೆ ಕಾರ್ಯ ನಡೆಸ್ತಾ ಇದ್ದಾರೆ. ಅದು ಯಾವ್ದಕ್ಕೋಸ್ಕರ ನಡೀತಾ ಇದೆ, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಡಿ, ಮತ್ತೆ ನೀವು ಸ್ಥಳಕ್ಕೆ ಬಂದು ಅದನ್ನ ಯಾವ್ದಕ್ಕೆ ನಡೀತಾ ಇದೆ ಅಂತ ಮಾಜೂರ್ ಮಾಡಿ ಅಂತ ಹೇಳಿ ಅವ್ರಿಗೊಂದು ಮನವಿ ಕೊಟ್ಟಿದ್ದೀವಿ. ಹಾಗೇನೆ ನಮ್ಗೆ ತೊಂಬತ್ ಪರ್ಸೆಂಟ್ ಇಲ್ಲಿ ವಿಮಾನ ಪರ್ಸ್ ನಿಲ್ದಾಣ ಆಗತ್ತೆ ಅಂತ ಹೇಳ್ತಾ ಇರೋದ್ರಿಂದ ನಾವು ಮಕ್ಕಳು ಎಲ್ಲ ಹೆಂಗಸರು ಮಕ್ಕಳೆಲ್ಲ ಆತಂಕಗೊಂಡಿದ್ದೀವಿ. ಹಾಗಾಗಿ ಸೋಮವಾರ ಒಂದು ಮೌನ ಪ್ರತಿಭಟನೆ ಮಾಡಬೇಕು ಅಂತ ನಾವು ನಿರ್ಧರಿಸಿದ್ದೀವಿ. ಅದಕ್ಕೋಸ್ಕರ ಮನವಿನ ಕೊಡಕ್ಕೆ ಬಂದಿದ್ದೀವಿ.
ಸರ್, ನಿಮ್ಮ ರೈತರ ಸ್ಪಂದನೆಗೆ ಸರ್ಕಾರ ಸ್ಪಂದನೆ ಮಾಡ್ತದ? ಮುಂದೇನು ಇದು ಇದು ಏರ್ಪೋರ್ಟ್ ಆಗದೆ ಬಂತು ಅಂತ ಅಂದಾಗ.
ನಮಗೆ ಗ್ಯಾರಂಟಿ ಇದೆ, ಸರ್ಕಾರ ಸ್ಪಂದನೆ ಮಾಡೇ ಮಾಡುತ್ತೆ ಅಂತ. ಮಾಡೇ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವ್ ಇಲ್ಲಿ ಬಂದಿದ್ದೀವಿ. ಇಲ್ಲಾಂದ್ರೆ ನಾವ್ ಇಲ್ಲಿ ಬರ್ತಾ ಇರ್ಲಿಲ್ಲ, ಮೊದ್ಲೇ ಹೈವೇ ರೋಡ್ ಕುತ್ಕೊಂಡ್ಬಿಡ್ತಾ ಇದೀವಿ.
ಈಗ ಏನ್ ಹೇಳಿದಾರೆ ಸರ್ ತಹಸೀಲ್ದಾರ್?
ತಹಸೀಲ್ದಾರ್ ಹೇಳಿದ್ದಾರೆ, ಇಲ್ಲ ನಮ್ಮ ಗಮನಕ್ಕೂ ಬಂದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಅವ್ರ ಗಮನಕ್ಕೆ ಬಂದಿದೆ, ಅವರು ಒಂದು ಅಧಿಕೃತವಾಗಿ ಹೇಳಕ್ಕಾಗಲ್ಲ, ಆದ್ರಿಂದ ನಾನು ಬಂದು ಸ್ಥಳ ಪರಿಶೀಲನೆ ಮಾಡಿ ನಾನು ನೋಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ.